ಬಂದ್ರ ಮಾವನ ಬುಲೆಟ್ ಗಾಡಿ, ಗಾಡಿ ಪಟ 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 ಹೇಳ ಪಟ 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 ಪಟ. ಕಾಲೇಜ ಹುಡುಗ್ಯಾರ ನೋಡ್ತಾರ ಪಿಕ್ಕಿ ಪಿಕ್ಕಿ, ಮನದಾಗ ಕಾಡ್ತೈತಿ ನಟ ನಟ ನಟ, ಮನದಾಗ ಕಾಡ್ತೈತಿ ನಟ ನಟ ನಟ, ಮನದಾಗ ಕಾಡ್ತೈತಿ ನಟ ನಟ ನಟ. ಮಾವ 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 ಬುಲೆಟ್ ಮಾವ, ಏ ಮಾವ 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 ಬುಲೆಟ್ ಮಾವ. ಬರ್ರಿ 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 ಬರ್ರಿ, ಹೂ ಬೇಕೇನ್ರಿ? ಯಾರಿಗೆ ಬೇಕ್ರಿ? ಗುಲಾಬಿ, ಸಂಪಿಗೆ, ಕನಕಾಂಬ್ರಿ, ಲಗು ಲಗುನ ಬರ್ರಿ. ಸಟ ಸಟನೆ ಬಂದ್ರ ಪಟ ಪಟನು ಕೊಟ್ಟು ಕೊಟ್ಟು ಕಳಿಸ್ತೀನಿ ನಿಮಗ. ಹೂರಿ ಹೂವ, ಮೈಸೂರು ಮಲ್ಲಿಗೆ, ಮೈಯೆಲ್ಲ ಹೋಳಿಗೆ, ಅಂಗಾಂಗ ಅರಳಿಸಿ ಪಂಚಾಂಗ ಓದಿಸಿ ಕಲ್ಲನ್ನ ಹಾಸಿ ಬಿಡುವೆ, ನಾ ಮೈಸೂರ ತೊರೆದು ಬಿಡುವೆ.
ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಣ್ಣವಳು, ಗ್ರಾಮದಲ್ಲಿ ತೋಟದಲ್ಲಿ ಕಮ್ಮನೆಂದು ಅರಳಿದಳು. ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳು ಅಂದದ ಸಾಲು. ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳು ಅಂದದ ಸಾಲು.
ಇಲಿಮೆ ಹಣ್ಣಿನ ಹುಡುಗಿ ಬಂತು ನೋಡು, ಏ ಬಾಲು ಏ ಬಾಲು, ಇದು ನಮ್ಮ ಮೇನಕೆಯ ವಂಶದ ಬೆಡಗಿ ನೋಡು, ಏ ಬಾಲು ಏ ಬಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ಹೋಗೋ ನಿನಗೆ ಇದು ಶುರುವಾಗೋಯ್ತು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ಹೋಗೋ ನಿನಗೆ ಇದು ಶುರುವಾಗೋಯ್ತು ಪೂರ್ತಿ ಡ್ಯೂಟಿ.
ಕೆಂಪನ ಗಲ್ಲದ ಪೋರಿ, ನಿಂಗ ನೋಟಾಕ ನನ್ನ ಮಾರಿ, ಮೈ ಮರೆತು ಬಡಿವಾಗ ಅದೆಲ್ಲ ನನ್ನ
ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಅಲ್ಲದ ನಿನ್ಯಾಗ, ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಹಾಕೊಂಡು ಬಸ್ನ್ಯಾಗ, ಮೌನ ಇಳಿಸಿ ನಿನಗಾಗ, ಮೌನ ಇಳಿಸಿ ನಿನಗಾಗ, ಮುಳುಗಿಸಿ ಬಿಡತೇನ ನೀರಾಗ.
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಹೋದರೋ ಬಿಡುದಿಲ್ಲ 3 ಎಕರೆ ಮಡ್ಡಿ, ಹೋದರೋ ಬಿಡುದಿಲ್ಲ 3 ಎಕರೆ ಮಡ್ಡಿ.
ಸಾಕ?
ಹೋಗಿ ಹೋಗಿ ಹೋಗಿ.
ಅಂದ್ರೆ ಇನ್ನೊಮ್ಮೆ ಬೇಕಾ ಏನ ನಿನಗ? ಹೌದಾ? ಆತ್ ಹೇಳ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಯಾಕದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಯಾಕದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಬರದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಸೇನ, ಬರದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರೆತು ಹೋಗಿ ಕಣ್ಣೀರ ತರ್ತೇನ, ನಿನ್ನ ಚಿಂತಾಗ ಮನ್ನದಾಗ ಮುಟ್ಟಿಲ್ಲೋ ನಾನ.
ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ? ಮನಸ್ಸಿನ ಆಸೆ ಹೇಳಲೇನು? ಮುತ್ತಂತ ಹೆಣ್ಣು ನೀನು, ಮುದ್ದಾದ ಹೆಣ್ಣು ನೀನು, ನೀ ನನಗೆ ಜೋಡಿ ಅಲ್ಲವೇನು?
ಚೆಲುವ ಒಂದು ಹೇಳ್ತೀನಿ, ಇಲ್ಲ ಅಂದ್ರೆ ಕೇಳ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಹೇಳೋ ಕೆಲಸ ಮಾಡ್ತೀಯ. ನಿಜವಾದ ಗಂಡೆಯಾದ್ರೆ ನೀನು, ಹೆಣ್ಣನ್ನ ಗೆಲ್ಲೋ ನೀನು, ಮನಸ್ಸನ್ನ ಕಳೆಯೋ ನೀನು, ಆಮೇಲೆ ಪ್ರೀತಿ ಅಲ್ಲವೇನೋ. ಏನ ಸಾಕಾತ?
ಎಣಿ ಎಣಿ
ಏನ ಮಗನ ಜಗ್ಗು ಒತ್ತಿ. ಏ ದೋಸ್ತ, ಆಯ್ತಲ್ ಬಾ, ನಾನು ಜೋಗತ್ತೀನಿ. ಯಾಕೋ ಕೈ ನಡಗಕತ್ತಾವಲ್ಲ ನಿಂದ, ಯಾಕ ನಾನ್ ಹಿಡ್ದೈತೆನ?
ತಾಂಡಿ ತಾಂಡಿ ತಾಂಡಿ.
ಸಾಕ್ ಸಾಕ್ ಸಾಕ್. ಊಟ ಇದೇನದ?
ಛೀ, ಮೈ ಎಲ್ಲ ಸೆಡ್ಸ್ಕೊಂಡು ನೋಡ, ಕೈ ಪೈ ಎಲ್ಲ ಹಾರೈತಿ. ಛೀ ಛೀ ಛೀ.
ಮರ್ಸ್ಕೊಳ ಮರ್ಸ್ಕೊಳ.
ಆ ಏನ ಮುಂದೆ ಏನ್ ಮಾಡೋದು ಈಗ?
ಏನ್ರಿ ಗುಲಾಬಿ ಅವರ, ನಿಮಗ ಮಾಡ್ಬೇಕಾಗೈತೇನ್ರಿ?
ಹ್ಞೂ ತಗೊಳ್ರಪ್ಪ, ಹೊತ್ತು ನಾನೇ ಸಿಕ್ಕಿನ ಹೋಗ ಮಾಡಾಕ, ಮತ್ತೆ ಯಾರು ಗಂಟ ಬಿದ್ದಿಲ್ಲ. ಇವ್ರವ್ರು ನಮದ ನಮಗ ವಜ್ಜಾಗೈತಿ. ಏ ನಾನಿನ ಬೇವರಿಸಿ ಡಾಕ್ಟರ್ ಏನದ ಬೆಂಗಳೂರು ಕಡೆ ಮಾರಿ ತಿರುಗಿಸ್ಕೊಂಡು ಬಾಂಬೆ ಕಡೆ ಬಾಯಿ ತಿರುಗಿಸ್ಕೊಂಡು ಗಡಿಬಿಡಿಯಾಗಿ ಓಡಿ ಬಂದಿಲ್ಲ ಮಾಡ್ತೀನಿ ಅಂದು ಏನ್ ಮಾಡ್ಬೇಕಂತ ಮಾಡಿದೆ ಕ ಕ ಕ ಕ ಕ ಕ ಅನ್ಕೊಂತ.
Injection injection injection.
ಯವ್ವ ನಮ್ಮವ್ವ, ನಿನ್ನಂತ ಡಾಕ್ಟರ್ ಕಡೆಯಿಂದ ಏನಾರ ನಾ ಇಂಜೆಕ್ಷನ್ ಮಾಡಿಸ್ಕೊಂಡ್ರ ಹೊತ್ತು ಹೊಂಡೋದ್ರೊಳಗ 4 ಮಂದಿ ಹೆಗಲ್ ಮ್ಯಾಗ ಡಂಗ ಡಂಗ ಡಂಗ.
ಏನಿ ತಪ್ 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 ತಿಳ್ಕೊಂಡು ಚನಿ.
ಯವ್ವ, ಇದ್ರ ಬಾಯಿ ಎಮಡೈತಿದು.
ನಂದು ನಿನ್ನ ಬಾಯಾಗ ಇತ್ತಂದ್ರ ಗೊತ್ತಾತಿತ್ತವ.
ಏನ
ನಾಲಿಗೆ ನಾಲಿಗೆ ನಾಲಿಗೆ.
ನಮ್ಮ ವಿಟ್ಟೆ ಇಲ್ಲಾಗ ಬಂದಂತೀನಿ. ಹೌದೇನಾ? ನಾ ಬ್ಯಾರನೆ ತಿಳ್ಕೊಂಡಿದ್ನಲ್ಲ ಅಂತೀನಿ. ಹೌದಾ? ಹೋಗ್ಲಿ ಬಿಡ, ಸಾಕು ಸುಮ್ನಿರ. ನಿನ್ನ ಕೋಡಿ ಒಯ್ದು ಏನಾ ಇಂಜೆಕ್ಷನ್ ಅಂತ ಇಂಜೆಕ್ಷನ್ ಏನೋ ಅಂತಾರಲ್ಲ, ಈ ಬತ್ತು ಉಂಡಿಯಿಂದ ಹುಳುಗಿ ಮಾಡ್ಕೊಂಡು ತಿಪ್ಪಿ ತ್ಯಾಗಿನಾಗ ನಿಂತು ಹೊಲಸು ನೀರಿನ ಇಂಜೆಕ್ಷನ್ ಚುಚ್ಚಿ ಕಂಡ ಕಂಡ ಮಂದಿ ಕಡೆಯಿಂದ ರೊಕ್ಕ ವಸೂಲಿ ಮಾಡಕ ಯಾರು ಕಲ್ಸಾರ ನಿನಗಿಂತ ಡಾಕ್ಟರ್?
ನೀ ಮಾತಾಡಿದ್ರ ಸುಲಿವಿಲ್ಲ ಅಚ್ಚನಿ. ನಮ್ಮ ಇಂಜೆಕ್ಷನ್ ಒಮ್ಮೆ ಮಾಡಿಸ್ಕೊಂಡು ಬಿಟ್ರ ಚುಚ್ಚಿದ ಸೂಜಿ ಕಡೆಗೆ ಬರೋದ್ರೊಳಗ ಕಣ್ಣು ತಂಪಾಗಿ ಸಂಪ ನಿಧಿನ ನೋಡು.
ವೆಂಕಟರಮಣ ಗೋವಿಂದ ಇವ್ರು ಇಂಜೆಕ್ಷನ್ ಮಾಡಿಸ್ಕೊಂಡ್ರು ನಿದ್ದೆ ಹತ್ತಂಗಿಲ್ರಿ. ಬೋತಿ ಬರುತ್ತ ಬೋತಿ. ಥೂ ನಿನ್ನ ದುರ್ಗವನೋಗಲಿ. ಅಲ್ಲ, ಕಂಡ ಕಂಡ ದಾರಾಗ ಹೋಗೋ ಹೆಣ್ಮಕ್ಳಿಗೆಲ್ಲ ನಿನಗ ಆರಾಮಿಲ್ಲಿನ ನಿನಗ ಆರಾಮಿಲ್ಲ ಅಂತೇಳಿ ಕಂಡ ನೋಡಿ ಕಚಕ್ಕನೆ ಚುಚ್ಚಿ ರೊಕ್ಕ ವಸೂಲಿ ಮಾಡಿ ಮೊನ್ನೆ 4 ಮಂದಿನ ಸುಡುಗಾಡದಾಗ ಬೆಚ್ಚ ಮಲಗಿಸಿ ಬಿಟ್ಟಲ್ಲ.
ಸುಡಗಾಡ್ದಾಗ ಮಲಗಿಸಿನ ಅಂತೇಳಿ ಯಾವ ವೈಲೆ ಮಾತಾಡ್ತೀನಿ.
ಈತ ದೇವ್ರು ಕೊಟ್ಟ ಬಾಯಿಲೆ.
ನಿನಗೆ ವಿಶ್ವಾಸ ಇರ್ಲಿಕ್ಕಂದ್ರ ಒಮ್ಮೆ ನಿನ್ನ ಕೈ ನನ್ನ ಕೈಯಾಗ ಕೊಟ್ಟು ನೋಡು. ಮೆತ್ತನ ಜಾಗ ನೋಡಿ
ಹಂಗ್ಯಾಕ ನಿನ್ನ ಕೈ ಎಲ್ಲಿ ಹೋಗಿದ್ದು?
10 10 ಸೆಕೆಂಡ್ ಆಗಿ ಚುಚ್ಚು ತಕೊಂಡ್ಬಿಡ್ತೀನಿ.
ಹೌದಾ?
ಆಮೇಲೆ ನಿನಗರೆ ಬರಬರನಾಗತ್ತಿಲ್ಲ.
ನನಗ ಅದು ಮಾಡಿಸ್ಕೊಂಡಾಗ ಗೊತ್ತಾಗಿತ್ತೇಳಿ ಇಂಜೆಕ್ಷನ್. ಈಗ ಹೆಂಗ್ ಗೊತ್ತಾಗುತ್ತ ಹಂಗ? ಹೋಗ್ಲಿ ಅಂದ್ರ ನನಗನ್ಸುತ್ತ ನೀ ಈ ರೀತಿ ಮಡದಾಡೋದು ನೋಡಿದ್ರ ನಿನಗೇನೋ ಬೆದಿಗೆ ಒಂದು ಕೋಣಿನಂಗ ಮಾಡತ್ತಾರ.
ಕುದುರೆ ಜಂಟ ಗಿಟ್ಟ ಐತಿ ನಿನಗ?
ಇಲ್ಲ.
ಇಲ್ಲ ಹೌದಿಲ್ಲ, ಅದಾನಪ್ಪ. ಹಿಂಗೆಲ್ಲ ಮಾಡ್ಬೇಡ. ಹಿಂಗ ಯಾಕೆ ಮಾಡ್ತಿ? ಹಿಂದಕ್ಕೆ ಹಿಂಗ ತಿಂದ ಮಂಗ್ಯಾನಂಗ ಬರ್ರ ಹೆಣ್ಣಿನ ಮ್ಯಾಗ ಕಣ್ಣು ಹಾಕದವ ಮಣ್ಣು ಮುಕ್ಕತಾನಂತಾರ. ಹಂಗ ನೀ ಏನಾರ ಸುಳ್ಳು ಬೂದಿ ಎರಿಚಿ ಮಳ್ಳ ಹಾದ ಕುರಿಗತೆ ಜೋತಾಡ್ಕೋತ ನಾನು ಸನಿಯಾಗ ಬಂದು ಜಂಟ್ ಇಲ್ಲಾರ್ದ ಇಂಜೆಕ್ಷನ್ ಮಾಡ್ತೀನಿ ಅಂದಿ ನೋಡ್. ಮತ್ತ ನಮ್ಮ ಅಪ್ಪನ ಮುಂದೆ ಹೇಳಿ ನೀನು ಸೊಂಡದ ಆಡಿ ಕೆತ್ತಿ ಕೊಳ್ಳಾಗ ಹಾಕಿ ಸಿಗಿಸ್ಕೊಳ.
ಸಣ್ಣದ ಲಾಡಿ ಕೈ ಹಾಕ್ಬೇಕಂಡಿ, ಕೈ ಹಾಕಿ ಮಾಡ್ಬೇಕ್ ಬೇಡ ಚಂಡಿ. ನಾನು ಇಂಜೆಕ್ಷನ್ ಅಂದ್ರ ನಿಮ್ಮ ಅಪ್ಪ ಕೂಡ ಬಾಯಿ ಚಪ್ಪರಿಸ್ತಾನಂದಾಗ ನಿಮ್ಮ ಅಪ್ಪ ಬಡ್ಡಿ ಮಗ ನನಗ ಹೊಡಿತಾನ.
ಹೊಡೆಯೋದಷ್ಟೇ ಯಾಕ, ನಿನ್ನ ನಡು ನಡು ರಸ್ತೆದಾಗ ಹಿಡ್ಕೊಂಡು ಗುಮ್ಮ ಗುಮ್ಮ ಗುಮ್ಮ.